ಗುರುಗಳೇ, ಕುಡಿತ ಅನ್ನೋದು ತಪ್ಪಾ? ಆಹಾಹಾ, ತಪ್ಪಾಗಿದ್ರೆ ಅದು ಹೇಗೆ ತಪ್ಪು, ಅದು ಯಾವ ರೀತಿ ತಪ್ಪು, ದಯವಿಟ್ಟು ತಿಳಿಸ್ಕೊಡಿ ಅಂತ. ನೋಡಿ, ಇದೊಂದು ಸಾಮಾನ್ಯ ಜ್ಞಾನ, ಅರ್ಥ ಆಯ್ತಲ್ಲ? ಕುಡಿತ ತಪ್ಪ ಸರಿನಾ? ನೋಡಿ, ಅದನ್ನು ಸರಿ ಅಂತ ಹೇಳಲಿಕ್ಕೆ ಒಂದಷ್ಟು ಕಾರಣ ಇರಬಹುದು, ಆದರೆ ತಪ್ಪು ಅಂತ ಹೇಳಲಿಕ್ಕೆ ಒಂದಷ್ಟು ಕಾರಣ ಇದ್ದಾವೆ. ಆದರೆ ನಾವು ಅರ್ಥ ಮಾಡಿಕೊಳ್ಬೇಕು, ಕುಡಿತ ಏನು ಕುಡಿತ? ಕುಡಿತ ತಪ್ಪಲ್ಲ. ನೀರು ಕುಡಿಯೋದು ಕುಡಿತಾನೆ, ಜ್ಯೂಸ್ ಕುಡಿಯೋದು ಕುಡಿತಾನೆ, ಹಣ್ಣಿನ ರಸವನ್ನು ಕುಡಿಯೋದು ಕುಡಿತಾನೆ. ಇಲ್ಲಿ ಮಾತಾಡ್ತಿರೋ ಕುಡಿತ ಮದ್ಯಪಾನ ಅಂತ. ಕುಡಿತ ತಪ್ಪಲ್ಲ, ಹೆಂಡ, ಸಾರಾಯಿ, ಕಳ್ಳಬಟ್ಟಿ ಇದು ತಪ್ಪು ಅಂತ. ನೋಡಿ, ಇದರಿಂದ ಮೊದಲು ನಿಮ್ಮವ್ರಿಗೆ ಏನಾಗುತ್ತೆ ಅನ್ನೋದಕ್ಕಿಂತ ಸ್ವತಃ ನಿಮ್ಮನ್ನು ನೀವು ಹೇಗೆ ಕೊಂದುಕೊಳ್ತೀರಾ ಅಂತ ನಾವು ತಿಳ್ಕೊಳ್ಬೇಕು, ಹೌದಲ್ಲ? ಅಯ್ಯೋ, ಅವನ ಹೆಂಡತಿಗೆ ಹೊಡೆದು ಬಿಟ್ಟ, ಅವನ ಹೆಂಡತಿ ಮಕ್ಕಳನ್ನ ಆಚೆಗೆ ಹಾಕ್ಬಿಟ್ಟ, ಅದೆಲ್ಲ ಆಮೇಲೆ ಕತೆ. ಮೊದಲು ನೀನು ಸಾಯ್ತಾ ಇದೀಯಲ್ಲಪ್ಪ ಅಂತ ನೀವು ಹೇಳಬೇಕು. ನಿಮ್ಮ ಆರೋಗ್ಯ ಹಾಳು, ನಿಮ್ಮ ಹಣ ವ್ಯರ್ಥ. ಕುಡಿದು ತಿಂದು ಬೆಳಿಗ್ಗೆ ಹೋಗಿಬಿಟ್ರೆ ಮುಗೀತಾ ಅದು? ಅಥವಾ ಕುಡಿಯೋದ್ರಿಂದ ಏನು ಲಾಭ ಬರ್ತಾ ಇದೆ, ಅಥವಾ ಏನು ಸುಖ ಸಿಗ್ತಾ ಇದೆ? ಸಿಗುವ ಸುಖ ನಿಮ್ಮ ಗೌರವ ಹಾಳು ಮಾಡ್ತಾ ಇದೆ, ನಿಮ್ಮ ಹೆಸರು ಹಾಳು ಮಾಡ್ತಾ ಇದೆ. ದೊಡ್ಡ ಕುಡುಕ ಅಂತ ನಿಮ್ಮ ಮಾತಿಗೆ ಬೆಲೆ ಇಲ್ಲ. ನಿಮ್ಮ ವ್ಯಕ್ತಿತ್ವ ಹಾಳು ಮಾಡಿಕೊಂಡು ಏನೋ ನಾಲ್ಕು ಕಾಸು ಕೊಟ್ಟು ಒಂದು ಹಣ್ಣು ತಿನ್ನಿ, ಮನೆಯವರಿಗೆ ಹಣ್ಣು ತಗೊಂಡು ಹೋಗಿ, ಹಣ್ಣು ಹಂಪಲು ತಗೊಂಡು ಹೋಗಿ. ಅದನ್ನು ಬಿಟ್ಟು ನಾನು ನನ್ನ ದುಡ್ಡಲ್ಲಿ ನಾನು ಕುಡಿತೀನಿ, ನಿಮಗೇನು? ನಿಮಗೆ ಹೇಳ್ತಾ ಇಲ್ಲ, ಪ್ರಶ್ನೆ ಕೇಳಿರೋರ್ಗೆ ಹೇಳ್ತಾ ಇಲ್ಲ. ಆದರೆ ಈ ಕುಡಿತವನ್ನು ಸಮರ್ಥನೆ ಮಾಡ್ಕೊಳ್ಳೋರು ಇದಾರಲ್ಲ, ಇವರು ಉಗ್ರಗಾಮಿಗಳಿದ್ದಂಗೆ. ಇವರು ಕುಡ್ದು ಒಂದಿವಸ ಸಾಯ್ತೀಯ, ಕುಡ್ದು ಒಂದಿವಸ ಯಾರಿಗೂ ಬೇಡದವನಾಗ್ತೀಯ, ಅದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಹಂಗೆ ಕುಡಿತನೇ ಮುಖ್ಯ ಅನ್ನೋದಾದರೆ ಮದುವೆ ಯಾಕೆ ಆಗಬೇಕು, ಮಕ್ಳು ಯಾಕೆ ಮಾಡಬೇಕು, ಏನಕ್ಕಿದೆಲ್ಲ ಜವಾಬ್ದಾರಿ ವಹಿಸ್ಕೊಳ್ಬೇಕು? ನಿಮಗೆ ಕುಡಿತಾನೇ ಮುಖ್ಯನಾ? ಇನ್ನೊಬ್ಬರಿಗೆ ಹೊರೆ ಆಗಬೇಡಿ, ಮದುವೆ ಆಗಬೇಡಿ, ಮಕ್ಕಳು ಮಾಡ್ಕೊಳ್ಬೇಡಿ. ಮದುವೆನೇ ಆಗಿಲ್ಲ ಅಂದ್ರೆ ಮಕ್ಕಳೆಲ್ಲಿ ಬಂತು, ಮದುವೆ ಆಗಬೇಡಿ. ಹೆಣ್ಮಕ್ಳಿಗೆ ಯಾಕೆ ನೋವು ಕೊಡ್ತೀರಾ? ಇಲ್ಲ ಸರ್, ನನ್ನ ದುಡ್ಡು ನಾನು ಕುಡ್ಕೊಳ್ತೀನಿ. ಆಯಿತು ಕುಡಿಯಪ್ಪ. ಆದರೆ ಮದುವೆ ಆಗಿರೋ ಹೆಣ್ಮಗಳು ನೀನು ಕುಡಿಯಲ್ಲ, ನೀನು ಅಂಥದ್ದೇನೋ ಮಾಡಲ್ಲ ಅನ್ನೋ ಕಾರಣಕ್ಕೆ ಮದುವೆ ಆಗ್ಬಿಟ್ಟು ನೆಮ್ಮದಿ ಆಗಿರ್ಬೋದು ಅಂತ ಬಂದಿದ್ದಾಳೆ. ನೀನು ನಂಬಿಸಿ ಮದುವೆ ಆಗಿದ್ದೀಯಾ, ಅದಕ್ಕೆ ತಕ್ಕಂಗೆ ಬದುಕಬೇಕಲ್ವಾ? ಇವತ್ತು ನಾಲ್ಕು ಕಾಸು ಮನೆ ಮಗನಿಗೋ ಮನೆ ಮಗಳಿಗೋ ಹೆಂಡತಿಗೋ ತಾಯಿ ತಂದೆಗೋ ಹುಷಾರಿಲ್ಲ ಅಂದಾಗ ಆ ಆಸ್ಪತ್ರೆಯಲ್ಲಿ ಕಟ್ಟಲಿಕ್ಕೆ ದುಡ್ಡು ಬೇಕಾಗುತ್ತಲ್ಲ, ಆ ದುಡ್ಡು ಅವತ್ತು ಯಾವತ್ತೋ ಯಾರ ಜೊತೆನೋ ಹೋಗಿ ಸಾಲ ಮಾಡಿ ನರಳೋದಕ್ಕಿಂತ ಈ ಕುಡಿತವನ್ನು ಕುಡಿದು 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 ಹಣ ಕಳೆದು ಅದನ್ನು ಉಳಿಸಿದ್ರಾಗಿರೋದಲ್ಲ. ನೀವು ಕರುಳು ಸುಟ್ಟುಕೊಂಡು ಎಷ್ಟು ಕಥೆಯನ್ನು ಕೇಳಿದ್ದೀರಿ, ಕುಡಿದು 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 ಅವ್ರ ಇಡೀ ಸಂಸಾರ ಬೀದಿಗೆ ಬಂತು ಅಂತ. ಜೂಜಾಟ, ಕುಡಿತ, ವೇಶ್ಯರ ಸಹವಾಸ ಇವೆಲ್ಲವೂ ಅಣ್ಣ ತಮ್ಮದಿರೆ.
ಜೂಜಾಟ ಆಡೋನ್ ಸರಿ, ಕುಡಿಯೋನ್ ತಪ್ಪು, ಅಥವಾ ಕುಡಿಯೋನ್ ಸರಿ ಜೂಜಾಟ ತಪ್ಪು, ಏನು ಭೇದ ಭಾವ ಇಲ್ಲ, ಇಬ್ಬರು ಅವರೇ. ಮನೆಗೆ ಆಧಾರ ಸ್ತಂಭವಾಗಿದ್ದ ಒಬ್ಬ ಮನೆ ಮಗ ಅಥವಾ ಮನೆಯ ಆ ಗಂಡ, ಅವನು ಕುಡಿದು ರಾತ್ರಿ 12 ಗಂಟೆಗೆ ಬರೋದು, ಎಲ್ಲೋ ಜಗಳ ಮಾಡ್ಕೊಳ್ಳೋದು, ಯಾರೋ ಕೊಚ್ಚಾಕಿ ರಕ್ತಪಾತದಲ್ಲಿ ಹೆಣವಾಗೋದು, ಮತ್ತು ಹೆಂಡತಿಗೆ ಮಕ್ಕಳಿಗೆ ಯಾರು ದಿಕ್ಕು? ಹೌದಲ್ವಾ? ತಪ್ಪ ಸರ್? ತಪ್ಪು ಅಲ್ಲ ಅಂತ ಹೇಳಲಿಕ್ಕೆ ಏನು ಕಾರಣ ಇದೆಯಪ್ಪ ನಿಮ್ಮ ಹತ್ರ? ಇದು ಇಡೀ ಸಮಾಜಕ್ಕೆ ಹೇಳ್ತಾ ಇರೋದು, ಅಥವಾ ಯಾರು ಅದೊಂದು ಸರಿ ಅಂತಾರಲ್ಲ, ತಪ್ಪಲ್ಲ ಅಂತ. ಅಯ್ಯೋ ಅದರಿಂದ ನನಗೆ ಸುಖ ಸಿಗುತ್ತೆ ಸರ್. ಸುಖ? ಯಾವ ಸುಖ ಅದು? ಮನುಷ್ಯನಿಗೆ ಆನಂದ ಬೇಕು, ಮನುಷ್ಯನಿಗೆ ಸಂತೋಷ ಬೇಕು, ಸುಖ ಅಲ್ಲ. ಸುಖ ಇಂದ್ರಿಯಗಳನ್ನು ತೃಪ್ತಿಪಡಿಸೋದ್ರಿಂದ ಸಿಗುವುದು ಸುಖ. ಆದರೆ ಆ ಸುಖ ನಿಮಗೆ ದುಃಖವನ್ನೇ ತರುತ್ತೆ. ಆನಂದ, ಆತ್ಮಾನಂದ. ಒಂದು ಕೆಟ್ಟ ಚಟ ಇಲ್ಲ, ಒಂದು ಕೆಟ್ಟ ದುರಭ್ಯಾಸ ಇಲ್ಲ, ಬೀಡಿ, ಸಿಗರೇಟ್, ಹೆಂಡ, ಜೂಜಾಟ ಇದು ಯಾವುದೂ ಇಲ್ಲ. ಹಾಗೆ ಬದುಕಿ 3 ದಿನ ಬದುಕಿದ್ರೂ ಇಹಲೋಕದಲ್ಲೂ ಪರಲೋಕದಲ್ಲೂ ಎರಡೂ ಕಡೆಯೂ ನಿಮಗೆ ಗೌರವ. ಕುಡಿದು ಬೀದಿಲಿ ಮಲ್ಕೊಂಡು, ಚರಂಡಿಲಿ ಮಲ್ಕೊಂಡು, ಥೂ ಸತ್ತ ಬಾ. ಮೊನ್ನೆ ಹೋದ ವಾರ ಒಬ್ರು ತಾಯಿ ಬಂದಿದ್ರು, ತಾಯಿ ಮಗಳು ಬಂದಿದ್ರು. ಆ ತಾಯಿ ಹೇಳ್ತಾ ಇದ್ರು, ನನ್ನ ಮಗ 4 ತಿಂಗಳ ಹಿಂದೆ ಸತ್ತು ಹೋದ ಗುರುಗಳೇ. ಏನಾಗಿತ್ತವ? ಅಯ್ಯೋ ಆತ ಮಹಾನ್ ಕುಡುಕ, ಹೆಂಡತಿ ಬಿಟ್ಬಿಟ್ಟಿದ್ದ. ಪಾಪ ಹೆಂಡತಿ ಒಳ್ಳೆಯವಳೆ, ಆದರೆ ನನ್ನ ಮಗ ಮಹಾನ್ ಕುಡುಕ, ಅವನಿಂದ ನಾವು ಪಡಬಾರ್ದು ಕಷ್ಟಪಟ್ಟು ಬೀದಿಲಿ ತಲೆ ಎತ್ಕೊಂಡು ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವನು ಇತ್ತೀಚೆಗೆ ಸತ್ತು ಹೋದ್ನಂತೆ. ನಮ್ಮ ಸಂಪರ್ಕದಲ್ಲೂ ಇರಲಿಲ್ಲ, ಹೆಂಡತಿಯನ್ನು ಬಿಟ್ಟಿದ್ದ, ಎಲ್ಲೋ ಕುಡ್ಕೊಳ್ತಿದ್ದ, ಎಲ್ಲೋ ಮಲ್ಕೊಳ್ತಿದ್ದ, ಎಲ್ಲೋ ಬಾರಲ್ಲಿ ಕುಡ್ದಿದ್ದಲೇ ಸತ್ತು ಹೋಗಿದ್ದಾನೆ. ನಮ್ಗೆ ಯಾರೋ ಸುದ್ದಿ ಹೇಳಿದ್ರು, ಅವನು ಸತ್ತಿದ್ದೇ ಒಳ್ಳೇದಾಯ್ತು ಅಂದೆ ನಾನು. ಒಬ್ಬ ತಾಯಿ ಹೇಳಿದ ಮಾತು, ಸತ್ತಿದ್ದೇ ಒಳ್ಳೇದಾಯ್ತು ಅಂತ. ಅಂದರೆ ಸಾವಿಗೂ ಒಂದು ಸಾರ್ಥಕತೆ ಬೇಡವನಯ್ಯ ಅದು. ಅಂದರೆ ಒಬ್ಬ ತಾಯಿಯಿಂದ ಆ ಮಾತು ಬಂತು ಅಂದರೆ ಅದು ಆ ಆತ್ಮ ಎಲ್ಲಿ ಹೋದರೂ ಅದು ನರಕ ಅನುಭವಿಸುತ್ತದು. ಕಟ್ಕೊಂಡ ಹೆಂಡತಿ, ಹುಟ್ಟಿಸಿದ ಮಕ್ಕಳು ಭರವಸೆ ಇಟ್ಕೊಂಡು ನನ್ನನ್ನು ಕಡೆಗಾಲದಲ್ಲಿ ನೋಡ್ಕೊಳ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ಕಾಯ್ತಾ ಇದ್ದ ಅಪ್ಪ ಅಮ್ಮ, ಇವರೆಲ್ಲರಿಗೂ ಕಣ್ಣೀರು ಹಾಕ್ಸಿ ಯಾವುದಯ್ಯ ಅದು ರಾತ್ರಿ ಹೊತ್ತು ಬೆಳಗ್ಗೆ ತಕ ಅಥವಾ ರಾತ್ರಿ ಹೊತ್ತು ಒಂದು 5 ನಿಮಿಷ ಸಿಗೋ ಸುಖಕ್ಕೋಸ್ಕರ ಇವರೆಲ್ಲರಿಗೂ ಕಣ್ಣೀರು ಹಾಕ್ಸಿ ಕಡೆಗೆಲ್ಲೋ ಅರ್ಧಂಬರ್ಧ ಜೀವ ಆಗಿ ಎಲ್ಲೋ ನೆಗೆದು ಬಿದ್ದು ನಲ್ಲಿಕಾಯಿ ಆಗಿ ಇವ್ರನ್ನೆಲ್ಲ ಅನಾಥರು ಮಾಡಿ ಹೋಗೋ ಬುದ್ಧಿ ಇದೆಯಲ್ಲ ನೋಡಿ. ಸಾವು ಹೇಗೆ ಬೇಕಾದರೂ ಬರುತ್ತೆ, ಅದು ಕುಡ್ದವ್ರಿಗೆ ಮಾತ್ರ ಬರುತ್ತೆ ಅಂತ ಅಲ್ಲ. ಆದರೆ ಸಾವಿಗೂ ಒಂದು ಸಾರ್ಥಕತೆ ಇರಬೇಕಲ್ಲ. ಸೈನಿಕನ ಸಾವು ಅದನ್ನು ಸಾವು ಅಂತೀವ? ಇಲ್ಲ, ಅದನ್ನು ವೀರಮರಣ ಅಂತೀವಿ.
ಸಾವನ್ನ ವೀರಮರಣ ಅಂತ ಕರಿತೀವಿ. ಇನ್ನು ಕೆಲವೊಂದು ಸಾವನ್ನ ಹತ್ಯೆಯಾಗಿದ್ದಾನೆ, ಕೊಲೆಯಾಗಿದ್ದಾನೆ, ನೆಗೆದು ಬಿದ್ದಿದ್ದಾನೆ, ಎಕ್ಕುಟ್ಟೋಗಿದ್ದಾನೆ, ಹಾಳಾಗೋದ್ನಂತೆ ಬಾ ಅಂದ್ರೆ ನೀವು ಸತ್ತಾಗಲೂ ಅದನ್ನು ಗೌರವಾನ್ವಿತವಾಗಿ ನೋಡ್ತಿಲ್ಲ ಅಂದ್ರೆ ಎಷ್ಟು ಕೆಟ್ಟದಾಗಿ ಬದುಕಿರ್ಬೇಕು. ಹೊಗೆ ಹಾಕಿಸ್ಕೊಂಡ, ಎಕ್ಕುಟ್ಟೋದ, ನೋಡಿ ಹೆಂಗಿದೆ ಕತೆ. ಅಂದ್ರೆ ನೀವು ಸತ್ತಾಗ ಅಯ್ಯೋ ಲಿಂಗೈಕ್ಯರಾದ್ರಂತೆ, ಅಯ್ಯೋ ದೈವಾಧೀನರಾದ್ರಂತೆ, ಅಯ್ಯೋ ಅವರು ವೀರಮರಣವನ್ನಪ್ಪುದ್ರಂತೆ. ಸಾವನ್ನು ಹೆಂಗೆಂಗೆ ಕರೀತಾರಲ್ವ, ಸಾವನ್ನಲ್ಲ ಲಿಂಗೈಕ್ಯರಾದ್ರಂತೆ. ಯಾರೋ ಸನ್ಯಾಸಿಗಳು ಸತ್ರೆ, ಸ್ವಾಮೀಜಿಗಳು ಸತ್ರೆ ಲಿಂಗೈಕ್ಯರಾದ್ರಂತೆ, ಯಾರೋ ದೊಡ್ಡ ಮನುಷ್ಯರು ಸತ್ರೆ ವಿಧಿವಶರಾದ್ರಂತೆ. ಸಾವನ್ನು ಇಷ್ಟು ಪ್ರೀತಿಯಿಂದ ಕರೀತಾರೆ ಅಂದ್ರೆ ಹಂಗೆ ಬದುಕಿದ್ದಾರೆ ಅಂತ. ಇನ್ನು ಕೆಲವು ಸಾಯ್ತವೆ, ಅಯ್ಯೋ ಎಕ್ಕುಟ್ಟೋದ್ನಂತೆ, ಹತ್ಯೆ ಆದ್ನಂತೆ, ಕೊಲೆ ಆದ್ನಂತೆ, ಮುಂಡಾ ಮೋಚ್ಕೊಂಡು ಹೋದ್ನಂತೆ. ನೋಡಿ ಹೆಂಗಿದೆ ಕತೆ. ಅಂದ್ರೆ ನಿಮ್ಮ ಸಾವ ಅಂದರೆ ಸಾವನ್ನ ಹೇಗೆ ಕರೀತಾರೆ ಅನ್ನೋದ್ರ ಮೇಲೆ ಅವನು ಹೆಂಗೆ ಬದುಕೋದ ಅಂತ ನಿರ್ಧಾರ ಮಾಡ್ಬೋದು. ಹಂಗೆ ಈ ಹೆಣ್ಣು ಕುಡುಕರು ಕಥೆಯಲ್ಲ ಅಷ್ಟೆ. ಹಾಗಾಗಿ ಮನೆಯ ಹೆಣ್ಣು ಮಕ್ಕಳು ಎಚ್ಚೆತ್ತುಕೊಳ್ಬೇಕು. ಮನೆಯ ಮಕ್ಕಳಿಗೆ ಇಂಥ ಕೆಟ್ಟ ವಾತಾವರಣ ಸಿಗಬಾರ್ದು. ಇವತ್ತು ಎಷ್ಟು ಕೆಟ್ಟು ಹೋಗಿದೆ ಈ ಆಡಳಿತಗಳು, ಇವೆಲ್ಲ ಎಷ್ಟು ಆಗ್ಬಿಟ್ಟಿದ್ದಾವೆ ಅಂದರೆ, ಒಂದು ಈ ಸಮಾಜದಲ್ಲಿ ಬಾರ್ಗಳಿರುವಷ್ಟು ಗ್ರಂಥಾಲಯಗಳಿಲ್ವಲ್ ಸ್ವಾಮಿ, ಬಾರ್ಗಳಿರುವಷ್ಟು ಸಂಸ್ಕಾರವನ್ನು ಕೊಡುವ ಶಾಲೆಗಳಿಲ್ವಲ್ ಸ್ವಾಮಿ. ಸರ್ಕಾರಕ್ಕೆ ಆದಾಯ ಬೇಕಲ್ರಿ, ಸರ್ಕಾರ ನಡೆಸ್ಬೇಕಲ್ವ? ಸರ್ಕಾರ ನಡೆಸ್ಲಿಕ್ಕೆ ಇದೇ ಆದಾಯ ಬೇಕಾ? ಬೇರೇನೂ ಕಂಡುಕೊಳ್ಬೋದು. ಬಟ್ ಇದನ್ನೇ ನಂಬಿಕೊಂಡು ಆ ಕಾಲದಿಂದ ಕೂತಿರೋದು ನಮ್ಮ ದುರಾದೃಷ್ಟ.